ನಮಸ್ಕಾರ ರೀ ಯಪ್ಪ, ನನ್ನ ಹೆಸರು ಮಂಗ್ಯಾ ನೋಡ್ರಿಯಾ. ಈಗಷ್ಟೇ ಹೊಸ ಯೂಟ್ಯೂಬ್ ಚಾನಲ್ ಶುರು ಮಾಡೀನಿ. ಮತ್ ಏನ್ ಮಿಟಿ ಮಿಟಿ ನೋಡ್ತೀರ್ ಬ್ರೋ? ಜಲ್ದಿ ಜಲ್ದಿ ಲೈಕ್, ಶೇರ್ ಮತ್ ಸಬ್ಸ್ಕ್ರೈಬ್ ಮಾಡ್ರಿ.
ನಮ್ಮೂರ್ ಕಲಬುರ್ಗಿ ನೋಡ್ರಿಪಾ. ಇವ್ನವ್ನ ಈ ವರ್ಕ್ ಫ್ರಮ್ ಹೋಮ್ ಸಾವಾಸ್ ಬ್ಯಾಡ್ ಅಂತ ವ್ಲಾಗಿಂಗ್ ಶುರು ಮಾಡಿನ್ ನೋಡ್ರಿ. ಫಾಲೋ ಮತ್ ಸಬ್ಸ್ಕ್ರೈಬ್ ಮಾಡ್ರಿ. ನನ್ ಕತಿ ಕೇಳಿದ್ರು ನೀವೇ ಬಿಕ್ಕಿ ಬಿಕ್ಕಿ ಅಳ್ತೀರಿ. ಇವ್ನವ್ನ ವರ್ಕ್ ಫ್ರಮ್ ಹೋಮ್ ಹೆಸರ್ ಮ್ಯಾಲ್ ಮುಂಜಾನೆ 8ರಿಂದ ರಾತ್ರಿ 10ರ ತನ ತಲಿ ತಿಂತಿದ್ರು ನಮ್ ಕಂಪನ್ಯಾಗ.
ಬರೀ ರೊಕ್ಕ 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 ತೊಂಡ್ ಏನ್ ಮಾಡ್ಬೇಕ್ರಿ? ಇವನವ್ನ ಸ್ವಲ್ಪ ನೆಮ್ಮದಿನೂ ಬೇಕಲ್ರಿ ಲೈಫ್ನಾಗ. ಅದಕ್ಕೆಲ್ಲ ಬಿಟ್ ನಮ್ ಊರಿಗ್ ಬಂದಿನ್ ನೋಡ್ರಿ. ಹೊಲ ಮಾಡ್ಬೇಕಂತ ಊರಿಗ್ ಬಂದಿನ್ ನೋಡ್ರಿ. ನಿಮ್ಮೆಲ್ಲರ ಆಶೀರ್ವಾದ ಇದ್ದುರ್ ಇವನವ್ನ ವ್ಲಾಗಿಂಗ್ನಾಗ ದುನಿಯಾದ್ ರೊಕ್ಕ ಗಳಿಸ್ತೀನ್ರಿ. ಹೆಂಗದ ನಮ್ ಡ್ರೋನ್ ವಿಡಿಯೋ? ಇವನವನ ಫುಲ್ ಗಿಚ್ಚ ಅಲ್ಲರಿ. ನಮ್ ಬಲ್ ಇಂತಾವ್ ಬಾಳವ. ಅದಕ್ಕ ಫಾಲೋ ಮತ್ ಸಬ್ಸ್ಕ್ರೈಬ್ ಮಾಡ್ರಿ.
ನಂದ್ ಹೆಂಡತಿ ಮನಿಗ್ ಜಲ್ದಿ ಬಾ ಅಂದಳ್ರಿ. ಇವ್ನವ್ನ ರೇಷನ್ ತೊಂಡು ಮನಿಗ್ ಹೋಗ್ಬೇಕ್ ನೋಡ್ರಿ. ಅದಕ್ ಇವತ್ತಿನ ಬ್ಲಾಗ್ ಇಲ್ಲ ಮುಗ್ಸಮ್ರಿ. ನಾಳೆ ಸಿಗ್ತೀನ್ರಿ.